ರೊಚ್ಚಿಗೆದ್ದ ಬಿಡಾಡಿ ದನದಿಂದ ಕಾರು, ಬೈಕ್ ಡ್ಯಾಮೇಜ್. jnanabharaತಿಯ RTO ಕಚೇರಿ ಬಳಿಯ ರೆಸಿಡೆನ್ಸಿ ಏರಿಯಾದಲ್ಲಿ ಘಟನೆ. ಸ್ವಿಫ್ಟ್ ಕಾರು ಮೂರ್ನಾಲ್ಕು ಬೈಕ್ಗಳಿಗೆ ಗುದ್ದಿ ಡ್ಯಾಮೇಜ್. ಸಿನಿಮಾ ಸ್ಟೈಲಲ್ಲಿ ಕಾರು ತಳ್ಳಿ ಡ್ಯಾಮೇಜ್ ಮಾಡಿದ ಹಸು. ಬಿಡಾಡಿ ದನದ ಕೋಪಕ್ಕೆ ವಾಹನ ಮಾಲೀಕರು ಕಂಗಾಲು.
ಹಸು ಹಸು ಸರ್.
ಯಾರು?
ಅಲ್ಲಿ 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 ಓಯ್! ಚೆನ್ನಾಗೈತಿ ಇದು. ಅಲ್ಲೊಂದ್ ಗಾಡಿ, ಇಲ್ಲೊಂದ್ ಗಾಡಿ ಎಲ್ಲ ಬೀಳ್ಸ್ಬಿಡ್ದು.
ಇಲ್ಲಿಗೆ ಬರುತ್ತೆ, ರಿವರ್ಟ್ ಆಗತ್ತೆ, ಇಲ್ಲಿಗೆ ರಿವರ್ಟ್ ಆಗತ್ತೆ ಸುಮ್ಮನೆ.
ಅಲ್ಲ, ಆ ಕಡೆಗೆ ಹೋಗ್ಲಿ, ಈ ಕಡೆಗೆ ಬಂದು ನಿಮ್ ಕಾರ್ ಗೀರ್ ಹೊಡೆದು ಬಿಡೋದು ನಂಗೆ ಭಯ ಐತೈತೆ.
ಏಯ್ ಹುಚ್ಚಿಗಿಚ್ಚ ಮಮ್ಮಿ, ಏನ್ರ ಓಡಿಸ್ತಾರೆ ಸುಮ್ಮನೆ ಮಮ್ಮಿ, ಹೋಗ.
ನೋಡ್ರಿ, ಇವಾಗ ಕಾರ್ ಹೊಡಿತೈತೆ ನೋಡ್ರಿ ಬೇಕಾರೆ. ಗಾಡಿ ತಗೊಂಡೋಗ ಆ ಕಡೆ ಎಲ್ಲ ಹಾಕ್ಬಿಡಿ ಸರ್.
ಹಾಕ್ತೀನಿ ಹಾಕ್ತೀನಿ ಒಂದು ನಿಮಿಷ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.